ಇಂಡಿಯಲ್ಲಿ ಶತಮಾನ ಸಂಭ್ರಮ. ಇಂಡಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಸಹಕಾರಿ ಪತ್ತಿನ ಸಂಘ ನಿಯಮಿತ ಇಂಡಿ, karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ತಾಲೂಕು ಇಂಡಿ ಇವರ ನೇತೃತ್ವದಲ್ಲಿ ನೂತನ ಕಟ್ಟಡಗಳ ಉದ್ಘಾಟನೆ ಮತ್ತು ತಾಲೂಕು ಮಟ್ಟದ ಶೈಕ್ಷಣಿಕ ಸಮ್ಮೇಳನ ಅದ್ದೂರಿಯಾಗಿ ಒಂದು ಪರ್ವದಂತೆ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಅಮೃತಾನಂದ ಸ್ವಾಮಿಗಳು ಕಾತ್ರಾಳ್ ಆಶ್ರಮ ಬಾಲಗಾಂವ್, ಅಧ್ಯಕ್ಷತೆಯನ್ನ ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತರಾಯಗೌಡ ವಿ ಪಾಟೀಲ್ ವಹಿಸಿದ್ದರು. ಇದೇ ವೇಳೆ ಅವರು ಮಾತನಾಡಿದರು.
ಭವಿಷ್ಯವನ್ನ ರೂಪಿಸಬೇಕಾದಂತ ಅತ್ಯಂತ ಅಮೋಘ ಕಾರ್ಯ ನೀವು ಮಾಡ್ತಾ ಇದ್ದೀರಿ. ನಾನು ಇನ್ನೊಂದು ನೋಡ್ತೀನಿ, ರಿಸಲ್ಟ್ಸ್ ಅತಿ ಹೆಚ್ಚು ಕಾನ್ವೆಂಟ್ ಸ್ಕೂಲ್ದಾಗೆ ಸಿಕ್ಕಿಲ್ಲ, ಗೌರ್ಮೆಂಟ್ ಸ್ಕೂಲ್ದಾಗೆ ಸಿಕ್ಕವ. ಯಾಕೆ ನಮ್ಮ ಜಿಲ್ಲೆ ಕೀಳು ಮರಿ ತಿಳ್ಕೊಳ್ಳೋದು? ಉಡುಪಿ ಕೋಸ್ಟಲ್ ಅಂತ ಮರಿತಿದೀವಿ. ಕೆಲವು ದಿನಗಳ ಹಿಂದೆ ನಮ್ಮದೇ ಬಿಜಾಪುರ್ ಎಸ್ ಎಲ್ ಸಿ ಒಳಗೆ ನಂಬರ್ ಒನ್ ಆಗಿಲ್ಲ. ಇಲಾಖೆಯ ಅಧಿಕಾರಿಗಳ ಪ್ರಯತ್ನ ಅದರಲ್ಲಿ ಇರಲಿಲ್ಲ. ಯಾಕೆ ನಮ್ಮವ್ರನ್ನ ತುಚೀಕರಣದಿಂದ ಕೆಳಮರೆಯಿಂದ ನೋಡಬೇಕು? ಯಾವ ನಮ್ಮವರು ಶ್ರೇಷ್ಠ ಅದಾರ. ಆ ಕಾಲದಾಗ ಸೈನಿಕ್ ಸ್ಕೂಲ್ ನಮ್ಮಲ್ಲಿ ತಗೊಂಡವ್ರದೇ. karnataka ದ ಎಲ್ಲರ ಸೈನಿಕ್ ಸ್ಕೂಲ್ ಸಿಗ್ತದ, ಕೊಡಗಕ್ಕೆ ಹೋದ್ರೆ ನಿಮ್ಗೆ ಸಿಗ್ತದ. ಬಿಜಾಪುರದವ್ರು ಎದರ ಕಡಿಮೆ ಅದಾರ ಅನ್ನೋದನ್ನ ಮಂತ್ರಾಲಯದ ಶಿವಯೋಗಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಪ್ರಾರಂಭದಲ್ಲಿ ನೆನಪಿಸಿದ್ರು. ಇವತ್ತು ಅನೇಕ ಮಠಮಾನ್ಯಗಳು karnataka ಸರ್ಕಾರ ಮಾಡಲಾರ್ದಂತ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿವೆ ಅಂತ ಪ್ರತಿಪಾದನೆ ಮಾಡಿದವರಲ್ಲಿ ಬಂತಾಳದ ಶಿವಯೋಗಿಗಳು. ಎಲ್ಲಿ ಪ್ರವಚನ ಮಾಡ್ತಾರ ಅಲ್ಲಿ.
ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಎಐಪಿಟಿಎಫ್ ದೆಹಲಿ ಅವರು ಸಂಘದ ಸದಸ್ಯರ ಕಾರ್ಯವನ್ನ ಶ್ಲಾಘಿಸಿ ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ನುಗ್ಲಿ, ಪ್ರಧಾನ ಕಾರ್ಯದರ್ಶಿ, karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಇವರು ಮಾತನಾಡಿ ಅನೇಕ ವಿಷಯದ ಬಗ್ಗೆ ವಿವರಿಸಿದರು. ಇದೇ ವೇಳೆ ಶಾಲಾ ಶಿಕ್ಷಕರ ಅನೇಕ ಸಂಘಟನೆಗಳ ಮುಖಂಡರು, ರಾಜ್ಯ ಮಟ್ಟದ ಮುಖಂಡರು ಮತ್ತು ಪದಾಧಿಕಾರಿಗಳು ಭಾಗಿಯಾಗಿದ್ದರು. ರಾಮಚಂದ್ರ ಕಾಂಬಳೆ, ಸತ್ಯಂ ನ್ಯೂಸ್, ವಿಜಯಪುರ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.